ನೀವು ಗುಬ್ಬಿ ಕಾಳದು ಒಗಿತ್ನ್ಯಾಗ ಮಾಡೋತ್ನ್ಯಾಗ ಫರ್ಶಿ ಒರೆಸಿ ಚಂದ ಅದ್ರ ಮ್ಯಾಗ ಒಂದು ಅರಿವಿ ಹಾಸಿ ಕಂಬಳಿ ಹಾಸಿ ಮುಂದೆ ಮನಿ ಇಟ್ಟು ದೀಪ ಹಚ್ಚಿಟ್ಟ ಗುಬ್ಬಿಗಳಿಗೆ ಅಕ್ಕಿ ಒಗಿತೀರ ನೀವು? ಇವ ಹೆಂಗೆ ಒಗಿತೀರ ಅಕ್ಕಿ? ಅವು ತೆಳಗೆ ಉಳಿದು ಮನಕಾಳ ಅಥವಾ ಚಲೋ ಅಕ್ಕಿನ ಬ್ಯಾಸ್ಗಿ ಹೋದ್ರ ಸಹಿತ ಹಿಂಗೆ ಮಾಡಿ ಹಿಂಗೆ ಒಗದ್ ಬಿಡ್ತೀರಿ. ಎಲ್ಲಿ ಒಗಿತೀರಿ? ಮಣ್ಣಾಗ. ಅಕ್ಕಿ ಹೋಗಿ ಮಣ್ಣಾಗ ಕೂಡಿದ ಬಳಕ ಮಣ್ಣ ಅಕ್ಕಿ ಎರಡು ಕೂಡಿ ಅಂಗಳಾಗ ಬಿದ್ದಾವ. ಇನತನ ಒಂದು ಗುಬ್ಬಿ ಮಣ್ಣಾಗೆಲ್ಲ ಅಕ್ಕಿ ಕಾಳು ಬಿದ್ದಾವಂತ ಒಂದು ಮಣ್ಣಿಗೆ ಹಳ್ಳಿಗೆ ಬಾಯಿ ಹಾಕಿಲ್ಲ. ಮಣ್ಣಾಗಿದ್ದಂಥ ಅಕ್ಕಿ ಆಯ್ಕೊಂಡು ತಿಂತದ, ಮಣ್ಣು ಹಳ ಅಲ್ಲೇ ಬಿಟ್ಟು ಬಿಡ್ತದ. ಆ ಗುಬ್ಬಿಗೆ ಬುದ್ಧಿ ಬಂದಟ್ಟು ನಮಗೆ ಬುದ್ಧಿ ಬಂದ್ರೆ ನಮ್ಮ ಮನಿನ ಕೈಲಾಸ ಆಗ್ತದ. ಪ್ರಶ್ನೆ ಇಲ್ಲ, ಗೊತ್ತಾತಿಲ್ಲ ಆಮೇಲೆ. ಅಕ್ಕಿ ಅಟ್ಟ ಆಯ್ಕೊಳ್ತದ, ಮಣ್ಣ ಹಳ್ಳ ಹೊಲಸೋಕೆ ಬಾಯಿ ಹಾಕಂಗಿಲ್ಲ. ಹಂಗೆ ಜಗತ್ತಿನೊಳಗೆ ಕೆಟ್ಟದ್ದ ಒಳ್ಳೇದ ಪುಣ್ಯ ಪಾಪ ಧರ್ಮ ಅಧರ್ಮ ಎಲ್ಲ ಕೂಡಿ ಐತಿದಕ್ಕೆ ಜಗತ್ತಂತ ಹೇಳ್ತಾರೆ. ಒಂದು ಗುಬ್ಬಿ ಬ್ಯಾಡದಕ್ಕೆ ಬಾಯಿ ಹಾಕಂಗಿಲ್ಲ, ಚಲೋದಟ್ಟ ತನ್ನ ಬಾಯಲ್ಲಿ ತಿಂದ ಎಲ್ಲೂ ಹೊಲಸಚ್ಕೊಂಡಿಲ್ಲಲ್ಲ. ಹಂಗೆ ಧರ್ಮ ಭಕ್ತಿ ದಾನ ಪ್ರೇಮ ನ್ಯಾಯ ನೀತಿ ಭಕ್ತಿ ಅಂತಕ್ಕಂಥದ್ದೈತ್ಲೆ ಸಂತರ ಕೊಟ್ಟದ ಅದನ್ನು ಆಯ್ಕೊಂಡ ಕಾಮ ಕ್ರೋಧ ಅಹಂಕಾರ ಅನ್ನುವಂಥ ಹೊಲಸು ಬಿಟ್ಟ ಚಲೋದು ತಗೊಂಡು ಅದನ್ನು ಪಡ್ಕೊಂಡು ಧರ್ಮವಂತರಾಗಿ ದೇವ್ರನ್ನ ಪಡ್ಕೊಂಡು ಗುಬ್ಬಿ ಹಾರದಂಗೆ ಹಾರಿ ನಾವು ಭಗವಂತನ ಕೊಡೋದು. ಅದಕ್ಕಾಗಿ ಮನುಷ್ಯ ಜನ್ಮ.